ನಮಸ್ಕಾರ, ಗರುಡ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ವಾಲ್ಮೀಕಿ ಸಮುದಾಯದ ಜನರು ಶಿಕ್ಷಣವಂತರಾಗುವ ಮೂಲಕ ಮುಖ್ಯವಾಹಿನಿಗೆ ಬರಬೇಕೆಂದು ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ತಿಳಿಸಿದರು. ಯಲಬುರ್ಗಾ ಕುಕನೂರು ತಾಲೂಕು ಘಟಕ ಹಾಗೂ ನೌಕರರ ಸಂಘದ ಸಹಯೋಗದಲ್ಲಿ ಮಹರ್ಷಿ ವಾಲ್ಮೀಕಿ ಜಯಂತಿ ಅಂಗವಾಗಿ ಭಾನುವಾರ ಹಮ್ಮಿಕೊಂಡಿದ್ದ ವಾಲ್ಮೀಕಿ ನಾಯಕ ಸಮಾಜದ ಜನಜಾಗೃತಿ ಬೃಹತ್ ಸಮಾವೇಶ ಉದ್ಘಾಟಿಸಿ ಮಾತನಾಡಿದರು. ರಾಯಚೂರು ಕೃಷಿ ವಿವಿಗೆ ಮಹರ್ಷಿ ವಾಲ್ಮೀಕಿ ಹೆಸರಿಸಲಾಗಿದೆ. ಲೋಕೋಪಯೋಗಿ ಇಲಾಖೆಯಿಂದ 30 ಕೋಟಿ ವೆಚ್ಚದಲ್ಲಿ ದೆಹಲಿಯಲ್ಲಿ 3 ಎಕರೆಯಲ್ಲಿ ಯುಪಿಎಸ್ಸಿ ಅಧ್ಯಯನ ಮಾಡುವವರಿಗೆ ವಸತಿ ವ್ಯವಸ್ಥೆ ಮಾಡಲಾಗಿದೆ. ನಾಯಕರಾಗಿ ಬೆಳೆಯಲು ಸ್ವಯಂ ಪ್ರಯತ್ನ ಇರಬೇಕು. ಯಾರು ಯಾರನ್ನೂ ಬೆಳೆಸುವುದಿಲ್ಲ. ಛಲ ಇರಬೇಕು. ಶಿಕ್ಷಣ, ಆರ್ಥಿಕ ಪರಿಸ್ಥಿತಿಯಿಂದ ಹೊರಬರಲು ಛಲ, ಚಿಂತನೆ ಇರಬೇಕು. ಸರ್ಕಾರಗಳು ತಾತ್ಪೂರ್ತಿಕವಾಗಿ ಸೌಲಭ್ಯ ಕೊಡುತ್ತದೆ, ಪರಿಪೂರ್ಣವಾಗಿ ಕೊಡುವುದಿಲ್ಲ. ಎಲ್ಲ ಸಮುದಾಯಗಳನ್ನು ಒಳಗೊಂಡು ನಾಯಕರಾಗಬೇಕು, ವಿಶ್ವಾಸ ಗಳಿಸಬೇಕು. ಜಯಂತಿ ಸಮಾಜದ ಪ್ರಗತಿಗೆ ಉನ್ನತಿಯಾಗಲಿ. ಮುಂದಿನ ದಿನಗಳಲ್ಲಿ ಸಮಾಜಕ್ಕೆ ಒಳ್ಳೆಯ ದಿನಗಳು ಬರುತ್ತವೆ ಎಂದರು. ಮಾಜಿ ಸಂಸದ ವಿಎಸ್ ಉಗ್ರಪ್ಪ ಮಾತನಾಡಿ, ಪ್ರತಿಯೊಬ್ಬರು ವಾಲ್ಮೀಕಿ ರಚಿತ ರಾಮಾಯಣ ತಿಳಿಯಬೇಕು. ಅವರ ವಾಲ್ಮೀಕಿ ಚರಿತ್ರೆ ಬಗ್ಗೆ ಅರಿಯಬೇಕು. ರಾಜ್ಯದ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ರಾಮಾಯಣ ಲಭ್ಯವಾಗುವಂತೆ ಸಿಎಂ ಸಿದ್ದರಾಮಯ್ಯ ಕ್ರಮ ವಹಿಸಬೇಕು. ರಾಯರೆಡ್ಡಿ ಮಂತ್ರಿಯಾಗುವುದಕ್ಕೆ ಹೊರಟಿದ್ದಾನೆ. ಕಾರ್ಯಕ್ರಮಕ್ಕೆ ಬರಬೇಕಿತ್ತು. ಮಂತ್ರಿಯಾಗಲಿ. ವಿಚಾರವಂತರು, ವಿಚಕ್ಷಣವುಳ್ಳವರು ಮಂತ್ರಿಮಂಡಲದಲ್ಲಿದ್ದರೆ ರಾಜ್ಯ ಉದ್ಧಾರವಾಗುತ್ತದೆ. ವಾಲ್ಮೀಕಿ ಜನ ಪ್ರಾಮಾಣಿಕತೆ, ವಿಚಾರವಂತರಾಗಬೇಕು. ಮಹರ್ಷಿ ವಾಲ್ಮೀಕಿ ನಿಗಮದಲ್ಲಿ ಕೋಟಿಗಟ್ಟಲೆ ಲೂಟಿ ಹೊಡಿತಾರೆ. ಅಧಿಕಾರ ಅನುಭವಿಸುವ ಮಹಾನುಭಾವರು ಅನ್ಯಾಯದ ವಿರುದ್ಧ ಧ್ವನಿ ಎತ್ತದಿದ್ದರೆ ಜನ ಚಾಟಿ ಬೀಸುತ್ತಾರೆ. ಯಾವುದೇ ಸಮಾಜವನ್ನು ಎಸ್ಸಿ, ಎಸ್ಟಿಗೆ ಸೇರಿಸಬೇಕಾದರೆ ಕುಲಶಾಸ್ತ್ರ ಅಧ್ಯಯನ ಆಗಬೇಕು. ಸಮಾಜದವರು ವಿದ್ಯೆ, ಸ್ವಾಭಿಮಾನ, ಸ್ವಯಂ ಉದ್ಯೋಗ ಮೈಗೂಡಿಸಿಕೊಳ್ಳಬೇಕು. ಇದರಿಂದ ಮುಖ್ಯವಾಹಿನಿಗೆ ಬರಲು ಸಾಧ್ಯವಾಗುತ್ತದೆ ಎಂದರು. ಮಾಜಿ ಸಚಿವ ಕೆ. ಶಿವನಗೌಡ ನಾಯಕ ಮಾತನಾಡಿ, ರಾಯಚೂರು ವಿವಿಗೆ ಮಹರ್ಷಿ ವಾಲ್ಮೀಕಿ ಹೆಸರು ನಾಮಕರಣ ಮಾಡಿದ ಕೀರ್ತಿ ಸತೀಶ್ ಜಾರಕಿಹೊಳಿಗೆ ಸಲ್ಲುತ್ತದೆ. 50 ವರ್ಷಗಳ ಕಾಲ ಜನಸೇವೆ ಮಾಡಿದ್ದಾರೆ. ಅವರನ್ನು ದೂರ ಸರಿಸಿದ್ದಾರೆ. ಸರ್ಕಾರ ಪರಿಗಣಿಸಬೇಕು. ಶೋಷಿತ ವರ್ಗದವರು ಇದುವರೆಗೆ ಮುಖ್ಯಮಂತ್ರಿ ಆಗಿಲ್ಲ. ಆ ಸ್ಥಾನವನ್ನು ಸತೀಶ್ ಜಾರಕಿಹೊಳಿ ಅವರು ತುಂಬುತ್ತಾರೆ ಎನ್ನುವ ಆಶಾಭಾವನೆ ಇದೆ. ಶ್ರೀರಾಮುಗೆ ಮೂಗಿಗೆ ತುಪ್ಪ ಸವರಿದರು. ಸಮಾಜ ಉದ್ಧಾರವಾಗಲು ಸತೀಶ್ ಸಿಎಂ ಆಗಬೇಕು ಎಂದರು. ಎಂಎಲ್ಸಿ ಹೇಮಲತಾ ನಾಯಕ, ಹೋರಾಟಗಾರ್ತಿ ದೇವದುರ್ಗದ ರೂಪಾ ಶ್ರೀನಿವಾಸ ನಾಯಕ, ಸಮಾಜದ ಮಾಜಿ ಜಿಲ್ಲಾಧ್ಯಕ್ಷ ಟಿ. ರತ್ನಾಕರ ಮಾತನಾಡಿದರು. ಹರಿಹರದ ರಾಜನಹಳ್ಳಿ ವಾಲ್ಮೀಕಿ ಗುರುಪೀಠದ ಶ್ರೀ ಪ್ರಸನ್ನಾನಂದಪುರಿ ಸ್ವಾಮೀಜಿಗಳಿಗೆ ತುಲಾಭಾರ ಸೇವೆ ನಡೆಯಿತು. ಕಾರ್ಯಕ್ರಮವನ್ನು ಮುಂಚೆ ಗ್ರಾಮದ ರಾಜ ಬೀದಿಯಲ್ಲಿ ಮಹಿಳೆಯರಿಂದ ಕುಂಭ ಕಲಸ ಸಕಲ ವಾದ್ಯ ಮೇಳದೊಂದಿಗೆ ಮಹರ್ಷಿ ವಾಲ್ಮೀಕಿ ಭಾವಚಿತ್ರ ಮೆರವಣಿಗೆ ಅದ್ದೂರಿಯಾಗಿ ನಡೆಯಿತು. ಹುಲಿ ಹೈದರ ವಾಲ್ಮೀಕಿ ಗುರುಗಳಾದ ಶ್ರೀ ರಾಜ ನವೀನಚಂದ್ರ ನಾಯಕ ಸಾನ್ನಿಧ್ಯ ವಹಿಸಿದ್ದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಕೆ ಶಿವನಗೌಡ ನಾಯಕ, ಎಂಎಲ್ಸಿ ಹೇಮಲತಾ ನಾಯಕ, ರೂಪಾ ಶ್ರೀನಿವಾಸ ನಾಯಕ, ಸಮಾಜ ಜಿಲ್ಲಾಧ್ಯಕ್ಷ ಕೆಎನ್ ಪಾಟೀಲ್, ಪ್ರಮುಖರಾದ ರಾಜು ಲಕ್ಷ್ಮಣ್ ಕುಲಕರ್ಣಿ, ಗುಂಡನಗೌಡ ಸಾಲಬಾವಿ, ಶಂಕರಪ್ಪ ಮಾನಪ್ಪ ಪೂಜಾರ, ಟಿ ರತ್ನಾಕರ, ಮಾಲತಿ ನಾಯಕ, ರಾಮಣ್ಣ ಕಲ್ಲಣ್ಣನವರ, ವೀರನಗೌಡ ಬಲೂಟಗಿ, ಶಿವಣ್ಣ ರಾಯರೆಡ್ಡಿ, ಹನುಮೇಶ್ ನಾಯಕ, ಫಕೀರಪ್ಪ ತಲವಾರ್, ಶಂಕರಗೌಡ ಸಾಲಬಾವಿ, ರಾಮಣ್ಣ ಸಾಲಬಾವಿ, ಕರಿಬಸಪ್ಪ ನಿಡಗುಂದಿ, ಬಾಲದಂಡಪ್ಪ ತಲವಾರ್, ಹೆಬ್ಬಾಲಪ್ಪ ತಲವಾರ್, ಜ್ಯೋತಿ ಗೊಂಡಬಾಲ, ಶರಣಪ್ಪ ಹೊಸ್ಕೇರಿ, ವಿಜಯ ತಾಲಕೇರಿ, ಗುಂಡನಗೌಡ ಮಾಲಿಪಾಟೀಲ್, ಶಶಿಧರ್ ಗಡಾದ, ಕಲಕಪ್ಪ ತಲವಾರ್ ಸೇರಿದಂತೆ ಮತ್ತಿತರರು ಇದ್ದರು.
ನೀವು ಯಶಸ್ವಿ ಆಗ್ತೀರಿ. ಆ ನಿಟ್ಟಿನಲ್ಲಿ ನಿಮ್ಮ ಚಿಂತನೆಗಳಿರ್ಬೇಕಂತ ಇವತ್ತು ಹೇಳಕ್ಕೆ ನಾನು ಇಚ್ಛೆ ವ್ಯಕ್ತಪಡ್ತಾ, ಹೋರಾಟ ಎಲ್ಲ ಹಂತಗಳಲ್ಲಿ ಬೇಕು. ನಮ್ಮ ಸರ್ಕಾರ ಇರ್ಬೋದು, ಬೇರೆ ಸರ್ಕಾರ ಇದ್ದಾಗ ಹೋರಾಟ ಬಹಳ ಮುಖ್ಯ. ನಮ್ಮ ಮೇಡಮ್ ಅವ್ರ ಏನಂಗೆ ಸ್ವಾಮೀಜಿ ಅವರು ಸುಮಾರು ಒಂದು ವರ್ಷ ಸತತವಾಗಿ ಹೋರಾಟ ಮಾಡೋದ್ರಿಂದ ನಮಗೆ 3ರಿಂದ 7ರಷ್ಟು ಮೀಸಲಾತಿ ಸಿಗ್ಲಿಕ್ಕೆ ಅದು ಸಾಧ್ಯತೆ. ನಿಮ್ಮ ಸರ್ಕಾರ ಕೂಡ ಇದೆ. ಬಹಳಷ್ಟು ಜನ, ಇಡೀ ರಾಜ್ಯದ ಜನ ಅಲ್ಲಿ ಬಂದು ಸ್ವಾಮೀಜಿ ಅವರಿಗೆ ಬಹಳಷ್ಟು ಪ್ರೋತ್ಸಾಹ, ಅವರಿಗೆ ಸಪೋರ್ಟ್ ಮಾಡೋದ್ರಿಂದ ಸರ್ಕಾರ ನಮ್ಮ ಪರವಾಗಿ ತೀರ್ಮಾನ ನೀಡಿದ್ದು. ಅದೆಲ್ಲ ಒಂದು ಇತಿಹಾಸ. ಅದಕ್ಕೆ ಕಾರಣ ಅಂದ್ರೆ ನಮ್ಮ ಸ್ವಾಮೀಜಿ ಅವರಂತ ಕೂಡ ನಾವು ಬಹಳ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಸ್ವಾಮೀಜಿ ಅವರಂತ ಒಂದು ದಿಟ್ಟ ನಿರ್ಧಾರ ತೆಗೆದುಕೊಂಡು ಹೋಗಿದ್ರೆ ಬಹುಶಃ ಅದು ನಮ್ಮ ಕನಸು ನನಸಾಗ್ತಿರ್ಲಿಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ಸ್ವಾಮೀಜಿ ಅವ್ರ ನೇತೃತ್ವದಲ್ಲಿ ನಮ್ಮ ಶಿವನಗೌಡರು ಹೇಳಿದ್ರು. ಸ್ವಾಮೀಜಿ ಅವ್ರ ಬಗ್ಗೆ ನಾನು ಇದನ್ನ ಹೇಳಿದ್ದೆ. ಸ್ವಾಮೀಜಿ ಅವ್ರ ಬಗ್ಗೆ ಬಹುಶಃ ವಾಟ್ಸಪ್ದಾಗ ಬರೋದಂದ್ರೆ ನಮ್ಮ ಸ್ವಾಮೀಜಿಗೆ ಅಷ್ಟೇ, ಬೇರೆ ಯಾವ ಸ್ವಾಮೀಜಿಗೆ ವಾಟ್ಸಪ್ದಾಗ ಬುದ್ಧಿ ಮಾತು ಹೇಳುವಂತ ಯಾವುದೇ ವಾಟ್ಸಪ್ ಬರೋದು. ಬೇರೆ ಬೇರೆ ಸಮಾಜ ಅವ್ರು ಡಿಪೆಂಡ್ ಮಾಡ್ಕೋತಾರೆ ತಮ್ಮ ಸಮಾಜ.
ಸನ್ಮಾನ್ಯ ಚಂದ್ರಶೇಖರ್ ಅವರ ಸಹಕಾರದಿಂದ, ಡಾಕ್ಟರ್ ಸುಬ್ರಹ್ಮಣ್ಯ ಸ್ವಾಮಿ ಅವರ ಸಹಕಾರದಿಂದ ನಾನು ಅವರನ್ನ ನೆನೆತೇನೆ. ಸುಗ್ರೀವಾಜ್ಞೆಯ ಮೂಲಕ ನಮ್ಮ ಸಮಾಜದ ಪರ್ಯಾಯ ಪದಗಳನ್ನು ಇವತ್ತೇನಾದ್ರೂ SC ಮಾಡಿದ್ರೆ ಅವರಿಗೆ ಆ ಗೌರವ ಸಲ್ಲಬೇಕು ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ. ರಾಜಕಾರಣ ಬೆಳೆಸಲಿಕ್ಕೆ ಹೋಗುದು. ಜುಲೈ 1991 ಪಾರ್ಲಿಮೆಂಟ್ ಅಲ್ಲಿ ನರಸಿಂಹರಾಯರು ಇದನ್ನ ಈ ಒಂದು ಹಂತದಲ್ಲಿ ಬಿಲ್ ಅನ್ನು ಪಾಸ್ ಮಾಡಿರ್ಲಿಲ್ಲ, ತಂದೆ ಇರಲಿಲ್ಲ. ಕಾಶ್ಮೀರದ ಮಾತ್ರ ತಂದಿದ್ರು.
ಆಗ ದೇವೇಗೌಡರು, ಬಸವರಾಜೇಶ್ವರಿ, ಹಿಂದೂಪುರದ ಒಬ್ಬ ನಮ್ಮ ಸಮಾಜದವನ ಗಂಗಾಧರ್ ಅಂತ ಹೇಳಿ MP ಇದ್ದ. ಆ ಮೂರು ಜನರ ಒತ್ತಾಯದಿಂದ ಮಧ್ಯಾಹ್ನ ಬಿಲ್ಲು ಬಂದು ಅದನ್ನ ಸಂವಿಧಾನದತ್ತವಾಗಿ ST reservation order 1950ಗೆ ಐಟಮ್ 38ಗೆ ಸೇರಿಸಲಿಕ್ಕೆ ಕಾರಣ ಆದಂತವರು ನರಸಿಂಹರಾಯರ ಸರ್ಕಾರ ಅನ್ನೋದನ್ನ ನಾವು ನೀವೆಲ್ಲರೂ ಸಹ ಅರ್ಥ ಮಾಡ್ಕೋಬೇಕು. ಹಾಗಾಗಿ ನಾನು ಇಷ್ಟೇ ಹೇಳ್ತೇನೆ, ಸಮಾಜದಲ್ಲಿ ಅನೇಕ ಜನ ಇವತ್ತು ಸಾಮಾಜಿಕವಾಗಿ ಆರ್ಟಿಕಲ್ 340 ಅನ್ಟಚಬಿಲಿಟಿ ಮತ್ತು ಟ್ರೈಬಲ್ ಕ್ಯಾರೆಕ್ಟರಿಸ್ಟಿಕ್ಸ್ ಇಂದ ಇರೋದು OBC ಆಗ್ತಾರೆ, ಸೋಷಿಯಲಿ ಎಜುಕೇಶನ್ ಬ್ಯಾಕ್ವರ್ಡ್ ಇದ್ರೆ. ಆರ್ಟಿಕಲ್ 341 ಪ್ರಕಾರ ಸೋಷಿಯಲಿ ಎಜುಕೇಶನ್ ಬ್ಯಾಕ್ವರ್ಡ್ ಇರುವಂತವ್ರು.
ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ. ನವೀನ್ ಗರುಡ, ಮೊಬೈಲ್ ನಂಬರ್ 7411065498. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.